ಏನು ಹೇಳ್ತಾ ಇದ್ಯಾ ಅಂತ ಅದರ ಬಗ್ಗೆ ನನಗೆ माहिती ಇಲ್ಲ ಅವರು ಸ್ಪಷ್ಟಿಕರಣಾಯ್ತಪ್ಪಾ ನಮ್ಮ ಪತ್ರಿಕೆಯಲ್ಲಿ ಮೂಡ್ತೆ ಅವೆನ ಸ್ಪಷ್ಟಿಕರಣ ಕೊಡ್ಬಹುದು ಪ್ರತಿದಾರ ಯಕಂದ್ರೆ ಐ ಕಾನ್ಟ್ ಸ್ಪೀಕ್ ಅವರು ಇದು ವಿದ್ಯಾರಿಯೆ ಅಂತ ಹೇಳ್ತಿರಲ್ಲ ಬಟ್ ಅವರೇ ಗಾಳಿ ಮಾಡಿ ಮಾಡಿದ್ದಾರೆ ಅಲ್ಲ ಅಧ್ಯಕ್ಷ ಬದಲಾವಣೆ ಆಗಬೇಕ 타이ಂಗೆ ಸರ್ ನನಗೆ ಐ ಆಮ್ ನಾಟ್ ಅವೇರ್ ಅಂತ ಯಾಂಗ್ ನಾಟ್ ಹೇಳ್ತಾ ಇದಿರಲ್ಲ ಪರಿಷತ್ ಬಗ್ಗೆ ನಿರ್ಣಯ ಮಾಡತಕ್ಕಂತವರು ಮರಿಸ್ತಿದ್ದಾರೆ ಐಸಿಎಸಿ ಅಧ್ಯಕ್ಷಿದರೆ ಕೆಪಿಸಿಸಿ ಅಧ್ಯಕ್ಷಿದರೆ ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ ಎಲ್ಲ ಹಿರಿಯ ನಾಯಕರಿದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ನಾನು ಆ ತೀರ್ಮಾನ ತೆಗೆದುಕೊಳ್ತಕ್ಕಂತ ಇದ್ರಲ್ಲಿ ನಾವಿಲ್ಲ ದಯವಿಟ್ಟು ಅವ್ರು ಏನು ತೀರ್ಮಾನ ತಗೊಳ್ತಾರೆ ನಾವು ಅದಕ್ಕೆ ಒಪಿನಿಯನ್ ಜನರೇಟ್ ಮಾಡ್ಕೊಳ್ಬಹುದು ಒಪಿನಿಯನ್ ನೋಡಿ ಒಪಿನಿಯನ್ ಹಾಕಿರುತ್ತೆ ಅಂದ್ರೆ ಒಪಿನಿಯನ್ ಕೇಳಿದ್ರೆ ಹೇಳೋದಿರುತ್ತೆ ಸುಮ್ಮನೆ ಮಾಧ್ಯಮ ಬಂದು ಹೇಳೋದು ಆ ಮಾಧ್ಯಮಗಳಲ್ಲಿ ಬಂದು ಹೇಳೋದು ಒಪಿನಿಯನ್ ಹೇಳೋ ಪದ್ಧತಿ ಅಲ್ಲ ಪಕ್ಷದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಇಂಟರ್ನಲ್ ಡಿಸ್ಕಷನ್ಸ್ ಇರುತ್ತೆ ತನ್ನದೇ ಆಗಿರ್ತಕ್ಕಂಥ ಒಂದು ಕನ್ಸಲ್ಟೇಷನ್ ಇದೆ ಅದಕ್ಕೆ ಒಂದು ರಾಜಕೀಯ ವ್ಯವಸ್ಥೆ ಇದೆ ನಾವು ಮಾಧ್ಯಮಕ್ಕೆ ಹೋಗಿ ನಾವು ಈ ರೀತಿ ಆ ರೀತಿ ಹೇಳಿದ್ರೆ ಅದು ಸರಿಯಾಗಿ ಇಲ್ಲ ಸರ್ ನಿಮ್ಮ ನಿಮ್ಮ ಸರಿಯಾಗಿರ್ತೀನಿ ಮಾಡ್ತೀವಿ ಎರಡು ಹುದ್ದೆ ಇರಬಾರ್ದು ಅನ್ನೋದು ಒಂದು ಈಗ ಮುಂದಿನ ಎಲೆಕ್ಷನ್ ದೃಷ್ಟಿಕೋನದಿಂದ ಈಗ ಬದಲಾವಣೆ ಮಾಡಿದ್ರೆ ಅನುಕೂಲ ಅನ್ನುವಂಥದ್ದು ನೋಡಿ ನಮ್ಗೆ ಚುನಾವಣೆ ಜ್ಞಾನ ಇಲ್ಲ ನಮಗೆ ಒಳ್ಳೆ ಆಡಳಿತ ಕೊಡಬೇಕು ಜನ ಸ್ನೇಹಿ ಆಡಳಿತ ಕೊಡಬೇಕು ಅಭಿವೃದ್ಧಿ ಮಾಡಬೇಕು ಜನರೇ ಜನರು ಕೈ ಒಂದು ಸುಖವಾಗಿರ್ಬೇಕು ಅನ್ನೋದೇ ನಮ್ಮ ಒಂದು ಭಾವನೆ ಹಾಗಾಗಿ ನಮ್ದು ಮೊದಲನೇ ಆದ್ಯತೆ ಡೆವಲಪ್ಮೆಂಟ್ ಇದೆ ಎರಡನೇ ಆದ್ಯತೆ ಸುಖ ಸಮೃದ್ಧಿ ಇದೆ ಮೂರನೇ ಆದ್ಯತೆ ನಾವು ಖಂಡಿತವಾಗಿ ಇನ್ಫ್ರಾಸ್ಟ್ರಕ್ಚರ್ ಏನೇನಂದ್ರೆ ನಿಮ್ಮ ಎಜುಕೇಶನ್